Hello friends, welcome to KANAMADI I A S and K A S YouTube channel. ನೋಡಿ, ಕಳೆದ ಒಂದು ತಿಂಗಳಿಂದ ಬಹಳಷ್ಟು ಈ ಪೊಲೀಸ್ ಜಾಬ್ ಮೇಲೆ ಸಿಲೆಬಸ್ ಆಗಿರ್ಬೋದು, ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಎಸ್ಸೇ ಆಗಿರ್ಬೋದು, ಆ್ಯಂಡ್ ಈವನ್ ಎವ್ರಿ ಟೈಮ್ ನಾನು ಕ್ಲಾಸಸ್ ಕೂಡ ಮಾಡ್ತಿರ್ತೀನಿ. ಇದ್ರ ಬಗ್ಗೆ ಅಪ್ಡೇಟೆಡ್ ನಿಮಗೆ ಅಪ್ಡೇಟೆಡ್ ನ್ಯೂಸ್ನ ಕೊಡ್ತಾ ಇರ್ತೀನಿ. ಇವತ್ತು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಿಮಗೆಲ್ಲ ಗೊತ್ತಿದೆ, ಡೆಫಿನೆಟ್ಲಿ ಈ ಒಂದು ಪೋಸ್ಟ್ಗಳಂತೂ ಖಾಲಿ ಇದ್ದಾವೆ. ಆಲ್ರೆಡಿ ಸರ್ಕಾರ ಹೇಳ್ದಂಗೆ six fifteen civil P S I and two sixty E S I excise sub inspector ಹುದ್ದೆಗೆ ಕಾಲ್ಫಾರ್ಮ್ ಬರಬೇಕು. ಓಕೆ, ಸೊ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಒಳ ಮೀಸಲಾತಿಯಿಂದಾಗಿ ಅದನ್ನು ಒಳ ಮೀಸಲಾತಿ ಮುಗಿದ ಮೇಲೆ ಇಮಿಡಿಯೇಟ್ಲಾಗಿ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ ಅಂತ ಹೇಳಿದ್ದೀನಿ. ಅಪ್ಡೇಟೆಡ್ ನ್ಯೂಸ್ ಏನು ಅಂದರೆ, ಅಗೇನ್ ಇವತ್ತು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಕರ್ನಾಟಕ ಸಿ ಎಮ್ಮು. ಪೊಲೀಸ್ ಇಲಾಖೆಯಲ್ಲಿ ಹಲವು ವರ್ಷಗಳಿಂದ ಖಾಲಿ ಇರುವಂಥ fifteen point six four percent ಹುದ್ದೆಗಳನ್ನು ಓಕೆ ಒಳ ಮೀಸಲಾತಿ ಜಾರಿ ಬಳಿಕ ಹಂತ ಹಂತವಾಗಿ ಭರ್ತಿ ಮಾಡಲಾಗುವುದು, ಇದಕ್ಕೆ ತಕ್ಕ ಸಿದ್ಧತೆ ಮಾಡಿಕೊಳ್ಳಲು ಸೂಚಿಸಿದ್ದೇನೆ ಓಕೆ ಅಂತ ಹೇಳಿದ್ದಾರೆ. So it means what? See, ಇಷ್ಟೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಪರಾಧಗಳನ್ನು ಕಡಿಮೆ ಮಾಡಬೇಕು. ಇವತ್ತು ಪೊಲೀಸರ ಜೊತೆ, ಬೆಂಗಳೂರು ಪೊಲೀಸ್ ಕಮಿಷನರ್ ಜೊತೆ ಮೀಟಿಂಗ್ ಕೂಡ ಇತ್ತು. ಆ್ಯಂಡ್ ಇಷ್ಟೆಲ್ಲ ಇನ್ಸ್ಟ್ರಕ್ಷನ್ ಆದಮೇಲೆ ಈವನ್ ಅವರು ನೇಮಕಾತಿ ಬಗ್ಗೆನೂ ಕೂಡ ಮಾಡಿದ್ದಾರೆ. ಎಲ್ಲ ಕಡೆಯಿಂದ ಅವ್ರಿಗೂ ಕೂಡ ಪ್ರೆಷರ್ ಇದೆ. ಡೆಫಿನೆಟ್ಲಿ ಈ ಸರ್ಕಾರಕ್ಕೆ ಜನ ಕೂಡ ಕ್ಯಾತು ಅಂತಿದ್ದಾರೆ. ಎದಕ್ಕಂದರೆ ಬಹಳಷ್ಟು ದಿನಗಳಿಂದ ಈ ಒಳ ಮೀಸಲಾತಿ ಅಂತ ಹೇಳ್ಕೊಂಡು ನೇಮಕಾತಿ ಮಾಡ್ತಾ ಇಲ್ಲ. ಇಲ್ಲಿ ನೀವು ತಗೊಳ್ಬೇಕಾದಂಥ ಒಂದು ಪಾಸಿಟಿವ್ ವಿಷಯ ಏನಂದರೆ, ಎಸ್, ಕಾಲ್ಫಾರ್ಮ್ ಬಂದೇ ಬರ್ತೈತಿ, ಅದಕ್ಕೆ ಪ್ರಿಪ್ರೇಷನ್ ಮಾಡೋಣ, ಇನ್ನೂ ಹೆಚ್ಚು ಹೆಚ್ಚು ಸೀರಿಯಸ್ ಆಗಿ ಪ್ರಿಪ್ರೇಷನ್ ಮಾಡೋಣ. ಪುಸ್ತಕಗಳ ಮೇಲೆ ನಂಬಿಕೆ ಇಟ್ಟು ಪುಸ್ತಕಗಳನ್ನು ಕರೆಕ್ಟಾಗಿ ಓದಿ ಗೈಸ್. ಯಾವ ವೆಬ್ಸೈಟ್ ಕ್ವಶನ್ನು ಅಥವಾ ಯಾವುದೇ ಎಕ್ಸಾಮ್ನಲ್ಲಿ ಕ್ವಶನ್ನು ಎಲ್ಲ ಬರಲಿಕ್ಕೆ ಮೂಲನೇ ನಿಮ್ಮ ಹತ್ರ ಇರುವಂಥ ಉತ್ತಮವಾದಂಥ ಗುಣಮಟ್ಟದ ಪುಸ್ತಕ. ಆ ಪುಸ್ತಕಗಳಿಂದನೇ ಬರಬೇಕು. ಅವಕೂರ್ ಮೇಲೆ ಜಾಸ್ತಿ ಎಫರ್ಟ್ ಹಾಕ್ರಿ, ಆಥರ್ ಬುಕ್ಸ್ನ ಓದ್ರಿ, ಡೀಟೇಲ್ಡ್ ಆಗಿ ಓದ್ರಿ. ನಿನ್ನೆ ಬಂದಂಥ ಆರ್ ಟಿ ಒ ಒಂದು ಎಕ್ಸಾಮ್ದು ಕ್ವಶನ್ ಪೇಪರ್ನ ನೋಡ್ರಿ, ಡೆಪ್ತ್ನೆಸ್ ಕ್ವಶನ್ ಕೇಳುವಂಥ ಡೀಪ್ ತುಂಬ ಕೇಳಿದ್ದಾರೆ. ಆ್ಯಂಡ್ ಅದನ್ನು one only, two only, one two three only, all of the above, none of the above, ಈ ಥರ ಆಪ್ಷನ್ಸ್ ಬರ್ತಾ ಇರುವಂಥ ಕ್ವಶನ್ಸ್ಗಳನ್ನು ಹೇಗೆ ಟ್ಯಾಕಲ್ ಮಾಡಬೇಕು. ಡೆಫಿನೆಟ್ಲಿ ಅಟ್ಲೀಸ್ಟ್ ವೀಕ್ಲಿ ಒಂದು ಎರಡು ಆದರೂ ನಾನು ಆ ಥರ even U P S C ಅಲ್ಲಿ ಯಾವ ಥರ ಪ್ರಶ್ನೆಗಳನ್ನ ಕೇಳಿದ್ದಾರೆ ಆ ಥರದ್ದು ಸ್ವಲ್ಪ ವಿಡಿಯೋಗಳನ್ನ ಮಾಡ್ತೀನಿ, ಸೊ that ನಿಮಗೆ ಅದ್ರ ಜೊತೆ ಯೂಸ್ ಟು ಆಗಲಿ ಅಂತ. ಒಟ್ಟಿನೊಳಗೆ ನೀವು ಪ್ರಿಪ್ರೇಷನನ್ನು ಮುಂದುವರಿಸ್ರಿ. ಯಾವುದೇ ಕಾರಣಕ್ಕೂ ಭಾಳ ಸರ್ತಿ ನೀವು ಕೇಳ್ತೀರಿ ಯಾವಾಗ ಬರ್ತಾವು ಸರ್, ನಮಗೆ ಡೇಟ್ ಹೇಳ್ರಿ ಯಾವಾಗ ಬರ್ತಾವೆ. ಅರೆ, ಇಷ್ಟು ಹೇಳಾಕತ್ತದಿಲ್ಲೋ, ಸರ್ಕಾರಿ ಉದ್ಯೋಗದೊಳಗೆ ನೀವು ನಾಳೆ ಉದ್ಯೋಗದೊಳಗೆ ಹೋದಂಗೆ ಹೋದಾಗಲೂ ನೀವೇನು ಅನ್ಕೋತೀರೋ ಅದನ್ನೆಲ್ಲ ಏನೂ ಮಾಡೋಕ್ಕಾಗೋದಿಲ್ಲ, ಅದನ್ನು ಮರ್ತು ಬಿಡ್ರಿ. ಸರ್ಕಾರಿ ಉದ್ಯೋಗ ಬೇಕು ಅಂದರೆ ಸ್ವಲ್ಪ ಕಾಯಲೇಬೇಕು, ಅದು ಲೇಟ್ ಆಗುತ್ತೆ, ಸ್ವಲ್ಪ ಲೇಟ್ನೂ ಆಗ್ಬೋದು. ನೀವು ಅಲ್ಲಿವರೆಗೂ ಪ್ರಿಪ್ರೇಷನ್ ಮಾಡಬೇಕು. ಏನು ಮಾಡಿರಿ ನೀವು? ಯಾರ್ಯಾರೆಲ್ಲ ಪಿ ಎಸ್ ಐಗೆ ಪ್ರಿಪೇರ್ ಮಾಡ್ತಿದ್ದೀರಾ, I have taken one initiative. ನಾನು ಫ್ರೀಯಾಗಿ ವಿಡಿಯೋ ಮಾಡ್ತಿದ್ದೀನಿ ಆ್ಯಂಡ್ ಅದಕ್ಕೆ ನಿಮಗೆ ಡೈಲಿ ನಾಲ್ಕು ಟಾಸ್ಕ್ನ ಕೊಡ್ತಿದ್ದೀನಿ, ಐದು ಟಾಸ್ಕ್ನ ಕೊಡ್ತಿದ್ದೀನಿ. ಡೈಲಿ ನಮ್ಮ ಲೈಫ್ನೇ ಮೊದಲು ನಾವು ಬರೆಯೋಣ, ಆಮೇಲೆ ಟ್ರಾನ್ಸ್ಲೇಷನ್ನು, ಎಸ್ಸೆ, ಪ್ರಿಸೈಸು ಆಮೇಲೆ ಮಾಡಿದ್ರಾಯಿತು ಅಂತ ನಾನು ನಿಮಗೆ ಬೇಸಿಕ್ ಲೆವೆಲಿಂದ ಕೊಡ್ತಾಯಿದ್ದೀನಿ. ಆದರೆ ಫ್ರೀ ಬೀಸ್ ಕೊಟ್ಟು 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 ಈ ಜನರ ಮನಸ್ಥಿತಿನ ಸರ್ಕಾರ ಕೂಡ ಹಾಳು ಮಾಡಿದೆ. ನಾನು ಕೂಡ ಪ್ರೀ ಕ್ಲಾಸ್ನು ಮಾಡಿದರೂ ಕೂಡ ನೀವು ಅದಕ್ಕೆ ಫಾಲೋ ಮಾಡ್ತಾ ಇಲ್ಲ. Very few people are following, ಆದರೆ ಉಳ್ಕಿದವರು ಫಾಲೋ ಮಾಡ್ತಾ ಇಲ್ಲ. ಯಾರು ಸೀರಿಯಸ್ ಕ್ಯಾಂಡಿಡೇಟ್ ಇದ್ದೀರಿ ಅವ್ರಿಗೆ ಮಾತ್ರ ಅಗೇನ್ ಆ್ಯಂಡ್ ಅಗೇನ್ ನಾನು ಹೇಳ್ತಾ ಇದ್ದೀನಿ, you just keep preparing guys. ಉಳ್ಕಿದ ನೆಗೆಟಿವಿಟಿಗೆ ಇದಕ್ಕೆಲ್ಲ ತಲೆ ಕೆಟ್ಕೊಳ್ಬೇಡಿ. Update ಕೊಡ್ತಾ ಇದ್ದೀನಲ್ವ, ಅಷ್ಟೇ ಅಲ್ಲ, ಈವನ್ ಈ ಎಕ್ಸೈಸ್ ಪಿ ಎಸ್ ಐ ಮತ್ತು ಗಾರ್ಡ್ ಏನು ಕರೆಯೋರಿದ್ದಾರೆ, ಅದಕ್ಕೂ ಕೂಡ ಒಂದು ರಿಕ್ವೆಸ್ಟ್ ಲೆಟರ್ನ ಬರೆಯಲಾಗಿದೆ. ಅಬಕಾರಿ ಮುಖ್ಯ ಪೇದೆಗಳು ಮತ್ತು ಅಬಕಾರಿ ಪೇದೆಗಳು ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಮನವಿಯಲ್ಲಿ ತಿಳಿಸುವಂತೆ ಅಬಕಾರಿ ಉಪನಿರೀಕ್ಷಕರ ಹುದ್ದೆ ವೃಂದ ನೇಮಕಾತಿ ನಿಯಮಗಳನ್ನು ಪರೀಕ್ಷಿಸಿ ಸದರಿ ವೃದ್ಧ ಹುದ್ದೆಗಳಿಗೆ ಕೆ ಪಿ ಎಸ್ ಸಿ ಮೂಲಕ ನೇಮಕಾತಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಕನಿಷ್ಠ ಐದು ವರ್ಷ ಸೇವೆಯನ್ನು ಸಲ್ಲಿಸಿದ ಸೇವಾನಿರತ ಅಬಕಾರಿ ಪೇದೆ ಮತ್ತು ಅಬಕಾರಿ ಮುಖ್ಯ ಪೇದೆಗಳಿಗೆ ಇಪ್ಪತ್ತು ಪರ್ಸೆಂಟ್ ವಿಶೇಷ ಮೀಸಲಾತಿಯನ್ನು ನೀಡಬೇಕು ಅಂತ. ಈಗ ಅಬಕಾರಿ ಇಲಾಖೆ ಒಳಗೆ ಈ ಒಂದು ಇನ್ ಸರ್ವಿಸ್ ಅಂತ ಕನ್ಸಿಡರ್ ಮಾಡ್ತಾರಲ್ವ, ಅದು ಇಲ್ಲ. ಸೊ ಅದರಿಂದ ಅದನ್ನು ಕನ್ಸಿಡರ್ ಮಾಡಬೇಕು ಮತ್ತು ಎಕ್ಸಾಮ್ಷನ್ ಕೊಡಬೇಕು ಟ್ವೆಂಟಿ ಪರ್ಸೆಂಟ್ ಅಂತ ಒಂದು ಲೆಟರ್ನ ಬರೆದಿದ್ದಾರೆ. ವಯೋಮಿತಿ ಸಡಿಲಿಕೆ ಮಾಡಬೇಕು, ಓಕೆ, ಸರ್ಕಾರಿ ಜಾಬ್ ಒಳಗೆ ಇದ್ದವ್ರಿಗೆ ಅಂತ ಇದೆ. ಎನಿವೆ, ಒಂದು request letter, see something is going on no, ಆ ಒಂದು ಗೌರ್ಮೆಂಟ್ ಲೆವೆಲಲ್ಲಿ ಹೋಗ್ತಾ ಇರುತ್ತೆ ಗೈಸ್. ನೀವು ಸುಮ್ಮ ಸುಮ್ಮನೆ ಯಾವುದೋ ಒಂದು ವಿಡಿಯೋ ನೋಡಿ ಯಾರೋ ಒಬ್ಬರು ನೆಗೆಟಿವ್ ಹೇಳೋದನ್ನು ಕೇಳಿ ಓದೋದನ್ನು ಬಿಟ್ಟುಕೊಂಡಿರ್ಬೇಡ್ರಿ, ಊರಿಗೆಲ್ಲ ಹೋಗಕ್ಕೆ ಹೋಗಬೇಡ್ರಿ. ನೀವು ಎಷ್ಟೇ ಡೆಡಿಕೇಟ್ ಆಗಿ ಓದಿದ್ರೂ ಕಡಿಮೆನೇ. ನನಗೆ ಗೊತ್ತಿದೆ, ನಾನು ಪ್ರತಿದಿನ ಕ್ಲಾಸ್ ತಗೋತೀನಲ್ವ, ಎಷ್ಟು ಜನಕ್ಕೆ ಏನಾದರೂ ಬರಿ ಅಂತ ಹೇಳಿದರೆ ಬರೀಲಿಕ್ಕೆ ಬರುತ್ತೆ, ಎಷ್ಟರ ಮಟ್ಟಿಗೆ ಓದಿದಿರಾ? ನೋ, ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಮಾಡೋದಿಲ್ಲ. ಇನ್ನೂ ಮೂರು ತಿಂಗಳಲ್ಲ ಆರು ತಿಂಗಳು ಎಕ್ಸಾಮ್ ಬಿಟ್ಟು ಎಕ್ಸಾಮ್ ಕರೆದ್ರೂ ಕೂಡ ನಿಮಗೆ ಪಾಸ್ ಆಗುವಂತಹ ಒಂದು ಎಬಿಲಿಟಿ ಇದೆಯಾ? ಒಂದು ಸರ್ತಿ ವಿಚಾರ ಮಾಡಿರಿ. ಆ್ಯಂಡ್ ಇನ್ನೊಂದು ಇನ್ಫಾರ್ಮೇಷನ್ ಇದೇ, ಜುಲೈ ಹತ್ತರಿಂದ P S I paper one ತರಗತಿಗಳು ಪ್ರಾರಂಭ ಆಗ್ತಿದ್ದಾವೆ. ಈ ಆನ್ಲೈನ್ ಮತ್ತು ಆಫ್ಲೈನ್ ಒಳಗೆ ಈ ಬ್ಯಾಚಸ್ಗಳು ಪ್ರಾರಂಭ ಆಗ್ತವೆ. ಆನ್ಲೈನಲ್ಲಿ ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ನಮ್ಮ ಆ್ಯಪ್ ಇದೆ. ಸೊ ಇಲ್ಲಿ ನೀವು ಜಾಯಿನ್ ಆಗ್ಬೋದು ಗೈಸ್. ಆ್ಯಂಡ್ ಪ್ರಾಕ್ಟಿಕಲ್ ಆಗಿ ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ನಾನು ಹಚ್ತಿದ್ದೀನಿ. ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ರೆಡಿ ಇದ್ದರೆ ಈ ಕೋರ್ಸ್ಗೆ ನೀವು ಜಾಯಿನ್ ಆಗ್ಬೋದು. ಧಾರವಾಡದೊಳಗೆ ಯಾರಿದ್ದೀರೋ ಆಫ್ಲೈನೇ ನೀವು ಬಂದು ಅಟೆಂಡ್ ಮಾಡ್ಬೋದು. ಆಫ್ಲೈನ್ ಆಲ್ ಟುಗೆದರ್ ಡಿಫ್ರೆಂಟ್ ಕ್ಲಾಸೇ ಇರ್ತದೆ. ಆ್ಯಂಡ್ ನಿಮಗೆ ಎಸ್ಸೇನ ಹೆಂಗೆ ಬರಿಬೇಕು, ಏನು ಬರಿಬೇಕು ಅಂತ ಹೇಳ್ಕೊಡೋದಿಲ್ಲ. ಆ ಥರ ಟಾಪಿಕ್ ಬರ್ತಿದಾವಲ್ಲ, ಈಗೇನು ಹೊಸದಾಗಿ ಟಾಪಿಕ್ ಬರ್ತಿದಾವಲ್ಲ, ಟ್ರೆಂಡ್ ಚೇಂಜ್ ಆಗ್ತಿದಾವಲ್ಲ, ಹಂಗೆ ಬಂದರೆ ಹೆಂಗೆ ವಿಚಾರ ಮಾಡಬೇಕು, ನೀವು ಹೆಂಗೆ ವಿಚಾರ ಮಾಡಿದರೆ, ಯಾವೆಲ್ಲ ಡೈಮೆನ್ಷನ್ ಒಳಗೆ ವಿಚಾರ ಮಾಡಿದರೆ ನಿಮಗೆ ಬರೆಯೋಕ್ಕಾಗತ್ತೆ. ಓಕೆ, ಸೊ ಇದನ್ನು ನಿಮಗೆ ಪ್ರೊಫೆಷ್ನಲ್ ಆಗಿ ಹೇಳ್ಕೊಡುತ್ತೆ. ಪಿ ಎಸ್ ಐ ಪಾಸ್ ಆದಂಥವ್ರ ಕಡೆಯಿಂದನೂ ನಿಮಗೆ ಇದನ್ನು ಹೇಳಿಸುತ್ತೆ ಆ್ಯಂಡ್ ನಿಮಗೆ ಹೋಲ್ಸೇಲ್ ಆಗಿ ಒಂದು ಗೈಡೆನ್ಸ್ನ ಕೊಡುತ್ತೆ. ಟೆಂತ್ ಜುಲೈಗೆ ಹೊಸ ಬ್ಯಾಚು ಶುರು ಆಗುತ್ತೆ. Sixth batch, already fifth batch is going on. And online ಮತ್ತು ಆಫ್ಲೈನ್ ಒಳಗೂ ಕೂಡ ಇವು ಸೈಮಲ್ಟೇನಿಯಸ್ಲಿ ಪ್ರಾರಂಭ ಆಗ್ತಿದ್ದಾವೆ. ಆನ್ಲೈನಲ್ಲಿ ಫೋರ್ತ್ ಬ್ಯಾಚ್ ನಾನು ಆಲ್ರೆಡಿ ಕೋರ್ಸ್ ಕ್ರಿಯೇಟ್ ಮಾಡಿದ್ದೀನಿ, ನೀವು ಅಡ್ಮಿಷನ್ ತೊಗೊಳ್ಬೇಕಂದವರು ತೊಗೋಬೋದು. ಆ್ಯಂಡ್ it's forty days ವರೆಗೂ ನಿಮಗೆ ಕೋರ್ಸ್ ಆಗುತ್ತೆ. ಡೈಲಿ ಒಂದು ಟೂ ಅವರ್ಸ್ ಕ್ಲಾಸ್ ತೊಗೊಂಡ್ರೆ ಅಷ್ಟಾಗುತ್ತೆ. If I take four hours it will be around twenty days. Okay, course ಆಗಿರುತ್ತೆ. ಇಲ್ಲಿ ಏನೇನು ಹೇಳ್ಕೊಡ್ತದೆ, ಇಪ್ಪತ್ತು ಪ್ರಬಂಧಗಳನ್ನ ನಿಮಗೆ ಹೇಳ್ಕೊಡ್ತದೆ ಆ್ಯಂಡ್ ಟ್ರಾನ್ಸ್ಲೇಷನನ್ನು ಪ್ರಾಕ್ಟೀಸ್ ಮಾಡಿಸ್ತದೆ ಆಲ್ಮೋಸ್ಟ್ ಡೈಲಿ. ಆ್ಯಂಡ್ ಪ್ರಿಸೈಸ್ ರೈಟಿಂಗ್ನ ಹೇಳ್ಕೊಡೋದಷ್ಟೇ ಅಲ್ಲ, ಟಿಪ್ಸ್ ಹೇಳೋದಷ್ಟೇ ಅಲ್ಲ, ಪ್ರಾಕ್ಟೀಸ್ ಮಾಡಿಸ್ತದೆ. ಇವೆಲ್ಲ ಮುಗಿದ ತಕ್ಷಣ ಓನ್ಲಿ ಆಫ್ಲೈನ್ ಒಳಗೆ, ಓಕೆ, ಸೊ ಆಫ್ಲೈನ್ ಒಳಗೆ ಈವನ್ ಫೈವ್ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತೀವಿ. ಲೈಕ್ ಇವು ಮೂರು ಪೇಪರ್ ಒಂದು ಫಿಫ್ಟಿ ಮಾರ್ಕ್ಸಿಂದ ಹೇಳಿರ್ತದಲ್ಲ, ಸೊ ಇವು ಎಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳಿಗೆ ತಿಳಿದಿದೆ ಅಂತ ನಮಗೂ ಗೊತ್ತಾಗಲಿಕ್ಕೆ, ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರಲಿಕ್ಕೆ ಆ್ಯಂಡ್ ಡಿಬೇಟ್ ಡಿಸ್ಕಷನ್ ಮೂಲಕ ಇವುಗಳನ್ನು ಹೇಳ್ಕೊಡಲಾಗುತ್ತೆ. ಯಾರು ಧಾರವಾಡದೊಳಗಿದ್ದೀರಿ ಇದರ ಉಪಯೋಗವನ್ನು ತಗೊಳ್ರಿ. ನಿಮ್ಗೇನಾದರೂ ಮತ್ತೆ ಇನ್ಫಾರ್ಮೇಷನ್ ಕೇಳಬೇಕು ಅನ್ನಿಸ್ತಂದರೆ ಇಲ್ಲಿ ನನ್ನ ನಂಬರ್ ಇದೆ, ಸೊ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು ಗೈಸ್. ಧಾರವಾಡದೊಳಗೆ ಕಲ್ಯಾಣ್ ನಗರದ ಹತ್ತನೇ ಅಡ್ಡ ರಸ್ತೆಯಲ್ಲಿ ನಮ್ಮ ತರಗತಿಗಳು ನಡೀತವೆ, ಬಂದು ಭೇಟಿ ಕೊಡ್ಬೋದು. ಇನ್ನು ಭಾಳ ದಿನದಿಂದ ಈ English grammar sir English grammar sir ಅಂತಿದ್ರಿ. ಒಬ್ಬರು ಟೀಚರ್ ಇದ್ದಾರೆ ನಮ್ಮ ಹತ್ರ, ಅವ್ರ ಹೆಸರು ಆಶಾ ಮೇಡಮ್ ಅಂತ. ಅವರು ನಿಮಗೆ ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ನ ತಗೋತಾರೆ. ಎಕ್ಸ್ಕ್ಲೂಸಿವ್ಲಿ ಇಂಗ್ಲೀಷ್ ಕಲೀಲೇಬೇಕು ಅನ್ನೋರು ಮುಂದೆ ಬರುವಂಥ ಪಿ ಎಸ್ ಐ ಆಗಿರ್ಬೋದು, ಇ ಎಸ್ ಐ ಆಗಿರ್ಬೋದು, ಎಸ್ ಎಸ್ ಸಿ ಆಗಿರಬಹುದು, ಟಿ ಇ ಟಿ ಆಗಿರ್ಬೋದು, F D A, S D A, group C, ನೀವು ಯಾವ್ದು ಯಾವುದು ಎಕ್ಸಾಮ್ ಬರೀತಿದ್ದೀರಾ ಅದಕ್ಕೆಲ್ಲ ಗ್ರಾಮರ್ ಪ್ಲಸ್ ಈವನ್ ಸ್ಪೋಕನ್ ಇಂಗ್ಲೀಷ್ಗೂ ಉಪಯೋಗ ಆಗುವಂಗೆ ಡೈಲಿ ವೆಕ್ಯಾಬ್ಲರಿ ಟಾರ್ಗೆಟ್ ಕೊಟ್ಟು ಅವರು ನಿಮಗೆ ಕ್ಲಾಸಸ್ನ ನಡೆಸ್ತಾರೆ. ಅವರು even NET to SET to ಎಕ್ಸಾಮ್ನ clear ಮಾಡಿ ಇಂಗ್ಲೀಷ್ ಲೆಕ್ಚರ್ ಆಗಿ ಕೂಡ ವರ್ಕ್ ಮಾಡ್ತಾರೆ. And U P S C aspirant ಕೂಡ ಇದ್ದಾರೆ. ಅವ್ರಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಡೆಫಿನೆಟ್ಲಿ ಎಕ್ಸ್ಪೀರಿಯನ್ಸ್ ಇದೆ, ಅದರ ಉಪಯೋಗ ನೀವು ತಗೋಬೋದು. ಆ್ಯಂಡ್ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ತರಗತಿಗಳು ಉಪಯೋಗ ಆಗ್ತವೆ. ಸೊ ಇದು ಆಫ್ಲೈನ್ ಕ್ಲಾಸ್ ಪ್ರಾರಂಭ ಆಗ್ತಾ ಇರೋದು ಜುಲೈ ಫಿಫ್ತಿಂದ. ಓಕೆ, ಜುಲೈ ಫಿಫ್ತಿಂದ ಆಫ್ಲೈನ್ ಕ್ಲಾಸಸ್ಗಳು ಪ್ರಾರಂಭ ಆಗ್ತವೆ. ನಿಮಗೆ ಡೈಲಿ ಟೂ ಅವರ್ಸ್ ಕ್ಲಾಸ್ ಇರುತ್ತೆ. ಮಿನಿಮಮ್ ಫೀಸ್ ಒಳಗೆ ನಿಮಗೆ ಈ ಇಂಗ್ಲೀಷ್ ಗ್ರಾಮರ್ನ ಹೇಳ್ಕೊಡ್ತಿದೆ ಗೈಸ್. ಯಾರ್ಯಾರೆಲ್ಲ ಧಾರವಾಡದೊಳಗಿದ್ದೀರಿ ಈ ಒಂದು ಅವಕಾಶವನ್ನು ನೀವು ಉಪಯೋಗ ಮಾಡಿಕೊಡ್ರಿ. Yes, online class English grammar ಕ್ಲಾಸ್ನ ನಾನು ಇದ್ರ ಬಗ್ಗೆ ಇನ್ನೊಮ್ಮೆ ವಿಡಿಯೋದಲ್ಲಿ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಬಟ್ ಆಫ್ಲೈನಲ್ಲಂತೂ ಈ ಒಂದು ಜುಲೈ ಫಿಫ್ತಿಂದ, ಜುಲೈ ಐದನೇ ತಾರೀಕಿಂದ ಇದು ಪ್ರಾರಂಭ ಆಗ್ತಿದೆ. ಇದರ ಉಪಯೋಗವನ್ನು ತೆಗೆದುಕೊಳ್ಳಿ. ಓಕೆ, ಭಾಳ ದಿನದಿಂದ ವೇಟ್ ಮಾಡ್ತಿದ್ರಲ್ವ, ಸೊ ಈಗ ಇದ್ರ ಬಂದು even S S C call form ಕೂಡ ಆಗಿದ್ದಾವೆ. ಸೊ ನೀವು ಬಂದು ಇವನ್ ವೆಕ್ಯಾಬ್ಲರಿ ಆಗಿರ್ಬೋದು, ಸೆಂಟೆನ್ಸ್ ಕರೆಕ್ಷನ್ ಆಗಿರ್ಬೋದು, ಗ್ರಾಮರ್ನ ಅವರು ಟಾರ್ಗೆಟ್ ಕೊಟ್ಟು ಓಲ್ಡ್ ಕ್ವಶನ್ ಪೇಪರ್ ರೆಫರ್ ಮಾಡಿ ಟ್ರೆಂಡಿಗೆ ತಕ್ಕಂತೆ ನಿಮಗೆ ಹೇಳ್ಕೊಡ್ತಾರೆ. ಸೊ ಇದರ ಉಪಯೋಗ ತಗೊಳ್ರಿ. ಆ್ಯಂಡ್ ಯಾರ್ಯಾರು ಓದ್ತಿದ್ದೀರಿ, ನಿಮ್ಮ ಓದನ್ನು ಕಂಟಿನ್ಯೂ ಮಾಡಿರಿ ಗೈಸ್. ಇನ್ನೂ ಹೆಚ್ಚಿಗೆ ಮಾಡಿರಿ ಹೊರತು ಕಡಿಮೆ ಮಾಡೋಕ್ಕೆ ಹೋಗಬೇಡ್ರಿ. ಯಾರ ಮಾತು ಕೇಳೋಕ್ಕೆ ಹೋಗಬೇಡ್ರಿ. ಆಲ್ರೆಡಿ Update ನ ನಾನು ಕೊಟ್ಟಿದ್ದೀನಿ, ಏನಾಗ್ತಿದೆಯೋ ಅದನ್ನು, ಅಲ್ಲಿ ಏನಾಗಿದೆಯೋ, ಸರ್ಕಾರದಲ್ಲಿ ಏನೇನು ಮಾತಾಡಿದಾರೋ, ಅಂದರೆ like nothing wrong in it. At least ವಿದ್ಯಾರ್ಥಿಗಳಿಗೆ ಒಂದು ಮೋಟಿವೇಶನ್ ಇರೋ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ನಿಮಗೆ ಇದನ್ನು ತಿಳಿಸಿದ್ದೀನಿ friends. Thank you so much for the watching this video. Bye, take care.